ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾನಿವಾಸದಲ್ಲಿ ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯ ಸಮಿತಿ ಬೆಂಗಳೂರಿನ ಸಹಯೋಗದೊಂದಿಗೆ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹಾಗೂ ಸನ್ಮಾನ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು ಕಾರ್ಯಕ್ರಮವನ್ನು ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಶಂಕರ ಪೂಜಾರಿ ಅವರು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಕಾರ್ಯಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಸಂಘಟನಾ ಕಾರ್ಯದರ್ಶಿಗಳು ಸೇರಿದಂತೆ ಹಲವಾರು ನೂತನ ಪದಾಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ಸ್ವೀಕರಿಸಿದರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಂಕರ್ ಪೂಜಾರಿ ಅವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮಾದಿಗ ಸಮುದಾಯದ ಹೋರಾಟದ ಕುರಿತು ತಿಳಿಸಿದರು ಸದಾಶಿವ ಆಯೋಗದ ವರದಿಯನ್ನು ಶೀಘ್ರವಾಗಿ ಸರ್ಕಾರಕ್ಕೆ ಸಲ್ಲಿಸುವಂತೆ ನಾಗಮೋಹನ ದಾಸ ಆಯೋಗಕ್ಕೆ ಮನವಿ ಮಾಡಿದರು ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಮಾದಿಗ ಜನಾಂಗದ ಆಕಾಂಕ್ಷೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು ಜೂನ್ ತಿಂಗಳೊಳಗೆ ಒಳ ಮೀಸಲಾತಿ ಜಾರಿಯಾದರೆ ಮುಖ್ಯಮಂತ್ರಿಯವರ ಫೋಟೋ ಇಟ್ಟು ಪೂಜೆ ಮಾಡುವ ಕಾಲ ಬರಲಿದೆ ಎಂದು ಹೇಳಿದರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ರಮಾ ನಿವಾಸದಲ್ಲಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು ಮತ್ತು ಬಾಗಲಕೋಟೆ ಕಾರ್ಯಾಧ್ಯಕ್ಷರು ಮತ್ತು ಜಮಖಂಡಿ ತಾಲೂಕಾ ಅಧ್ಯಕ್ಷರು ಬನಟಿ ರಬಕೈ ತಾಲೂಕಾ ಅಧ್ಯಕ್ಷರು ಮತ್ತು ಕ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸಂಘಟನಾ ಕಾರ್ಯದರ್ಶಿಗಳು ಹಲವಾರು ನಮ್ಮಲ್ಲಿ ಸಂಘಕ್ಕ ನೂತನ ಪದಾಧಿಕಾರಿಗಳಾದರು ಅವರಿಗೆ ಇವತ್ತಿನ ದಿವಸ ಪದಗ್ರಹಣ ಕಾರ್ಯಕ್ರಮ ಮಾಡಲಾಯಿತು ಅದರ ಜೊತೆಗೆ ಸರ್ಕಾರಕ್ಕೆ ಒಂದು ನಾನು ಒತ್ತಾಯ ಮಾಡ್ತಾ ಇದ್ದೇನೆ ಸುಮಾರು ಇಪ್ಪತ್ತೈದು ವರ್ಷಗಳ ಹೋರಾಟ ಮಾಡ್ಕೋತಾ ಬಂದೀವಿ ಎಲ್ಲ ಸರ್ಕಾರಗಳು ನಮಗೆ ಅನೇಕ ಥರ ಹೇಳ್ಕೊತಾ ಹೇಳ್ಕೊತಾ ಇಪ್ಪತ್ತೈದು ವರ್ಷ ನೀವು ಇವತ್ತು ಇಪ್ಪತ್ತೈದು ವರ್ಷದ ಗತಿಯಲ್ಲಿ ಇದ್ದೀರಿ ಈಗಾಗಲೇ ಬಹಳಷ್ಟು ನಮ್ಮ ಮಾದಿಗ ಜನರು ಕರ್ನಾಟಕದಲ್ಲಿ ಜೂನ್ ತಿಂಗಳು ಅಥವಾ ಮಧ್ಯ ಭಾಗದಲ್ಲಿ ಸದಾಶಿವ ಆಯೋಗ ವರದಿ ಆಗ್ತೈತಿ ಅಂತ ಬಹಳ ಆಶಯ ಇಟ್ಟುಕೊಂಡರೆ ಅದಕ್ಕಾಗಿ ಇವತ್ತು ನಾಗಮೋಹನ್ ದಾಸ್ ಆಯೋಗದವರಿಗೂ ಕೂಡ ನಾನು ಒಂದು ಮನವಿ ಮಾಡುತ್ತೀನಿ ಇದನ್ನ ನಿಮ್ಮ ವರದಿಯನ್ನು ಸರ್ಕಾರಕ್ಕೆ ತೀವ್ರಗತಿಯಲ್ಲಿ ಕೊಡಬೇಕು ಅದರ ಜೊತೆಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಮುಖ್ಯಮಂತ್ರಿ ಅವರಿಗೆ ಕೂಡ ನಾನು ಒಂದು ನಾನು ರಾಜ್ಯದ ಮಾದಿಗರ ವತಿಯಿಂದ ನಾ ಒಂದು ಮನವಿಯನ್ನು ಮಾಡ್ಕೊತಾ ಇದ್ದೀನಿ ಇನ್ನು ದಿವಸ ಟೈಮ್ ವೇಳೆ ಬೆಂಗಳೂರು ಕಡೆ ನಮ್ಮ ಮಹದಿಗರನ್ನ ನೋಡಲಾರದೆ ನಮ್ಮ ಬದುಕಿನ ಕಡೆ ನೋಡುವ ಹಂಗ ಇವತ್ತು ತೀವ್ರಗತಿಯಲ್ಲಿ ಸದಾಶಿವ ಆಯೋಗ ಇವತ್ತು ಜೂನ್ ತಿಂಗಳ ಒಳಗಾಗಿ ಇದನ್ನು ಜಾರಿಗೆ ಮಾಡಿದ್ರೆ ನಾವು ನಿಮ್ಮನ್ನ ಸಾವಿರಾರು ವರ್ಷಗಟ್ಟಲೆ ತಳಾಂತಳಾಂತರ ನಾವು ಸಿದ್ದರಾಮಯ್ಯ ಸಾಹೇಬರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಜಗತ್ತ ಪ್ರಸಿದ್ಧವಾದಂತ ಸಾವಿರಾರು ವರ್ಷ ವ್ಯತ್ಯಾಸದಲ್ಲಿದಾರು ಹಾಗೆ ನಾವು ಇವತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ಮುಖ್ಯಮಂತ್ರಿ ಅವ್ರನ್ನ ಬಡವರ ಪ್ರೀತಿಗಾರನ್ನ ನಾವು ವ್ಯತ್ಯಾಸದಲ್ಲಿ ನಿಮ್ಮನ್ನ ಇಟ್ಟ ನಾವು ಮನೆ ಮನೆಗೆ ನಾವು ನಿಮ್ಮಿಟ್ಟ ಫೋಟೋ ಇಟ್ಟ ಪೂಜಾ ಮಾಡುವಂತ ಕಾಲ ಬರ್ತೈತಿ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ತಾವು ಹಿಂದ ಮುಂದೆ ನೋಡ್ಬೇಡ್ರಿ ಇವತ್ತು ದಿವಸ ಹಾಕಬೇಡ್ರಿ ಇವತ್ತು ಜೂನ್ ತಿಂಗಳ ಕೊನೆ ವಾರದೊಳಗಾಗಿ ನಮಗೆ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡ್ರಿ ಅಂತ ಸರ್ಕಾರಕ್ಕೆ ನಾನು ಬಹಳ ಉದ್ದ ಕೈ ಮಾಡಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತು ನಾನು ಇವರಿಗೆ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ ಸದಾಶಿವ ಆಯೋಗ ತೀವ್ರಗತಿಯಲ್ಲಿ ಒಳ ಜಾರಿ ಆಗಲಿ ಅಂತೇಳಿ ಮತ್ತೊಮ್ಮೆ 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 ನಾನು ಸಿದ್ದರಾಮಯ್ಯ ಸಾಹೇಬ ಮುಖ್ಯಮಂತ್ರಿಗೆ ಕಾನೂನು ಸಲಹೆಗಾರರಾದ ಪ್ರಮೋದ್ ಹಿರೇಮನಿ ಅವರು ಮಾತನಾಡಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಶಂಕರ ಪೂಜಾರಿ ಅವರ ನಾಯಕತ್ವವನ್ನು ಶ್ಲಾಘಿಸಿದರು ಸದಾಶಿವ ಆಯೋಗದ ವರದಿಯನ್ನು ಶೀಘ್ರವಾಗಿ ಸರ್ಕಾರಕ್ಕೆ ತಲುಪಿಸಬೇಕು ಎಂದು ಒತ್ತಾಯಿಸಿದ ಅವರು ಒಳ ಮೀಸಲಾತಿಯನ್ನು ಜಾರಿಗೊಳಿಸದಿದ್ದರೆ ಉಗ್ರ ಹೋರಾಟ ಕೈಗೊಳ್ಳುವ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡಿದರು ಈ ಒಂದು ಸಂಘಟನೆಯಿಂದ ಜಮಖಂಡಿಯಲ್ಲಿ ರಮಾ ಮಂದಿರದಲ್ಲಿ ಈ ಸಂಘಟನೆಯ ಜಿಲ್ಲಾ ಜಿಲ್ಲಾಧ್ಯಕ್ಷರನ್ನು ಹಾಗೂ ತಾಲೂಕಾ ಅಧ್ಯಕ್ಷರನ್ನು ಹಾಗೂ ವಿವಿಧ ಪದಾಧಿಕಾರಿಗಳನ್ನು ಪದಗ್ರಹಣ ಸಮಾರಂಭವನ್ನು ಇವತ್ತು ನಾವು ಏರ್ಪಡಿಸಲಾಯಿತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಪೂಜಾರಿ ಅವರ ನೇತೃತ್ವದಲ್ಲಿ ಹಾಗೂ ಕಾರ್ಯಾಧ್ಯಕ್ಷರಾದ ಅವರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಾಯಿತು ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ನಾಗಮೋಹನ್ ದಾಸ್ ವರದಿ ಏನಿದೆ ಆ ವರದಿಯನ್ನು ಶೀಘ್ರವಾಗಿಯೇ ಸರ್ಕಾರಕ್ಕೆ ಅದು ತಲುಪಬೇಕು ಮತ್ತು ಶೀಘ್ರದಲ್ಲಿಯೇ ಸರ್ಕಾರ ರಾಜ್ಯ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳಿಗೆ ಒಳಪಟ್ಟು ನಾವು ಒಳ ಮೀಸಲಾತಿಯನ್ನು ಶೀಘ್ರದಲ್ಲಿ ಜಾರಿ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಕ್ಕೂರಲಿಂದ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ನಾವು ಸರ್ಕಾರಕ್ಕೆ ನಾವು ಪಡಿಸ್ತೇವೆ ತಾವು ಶೀಘ್ರವಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡದೇ ಇದ್ದಲ್ಲಿ ಮುಂದಿನ ದಿನಮಾನದಲ್ಲಿ ಉಗ್ರವಾದಂಥ ಹೋರಾಟಗಳನ್ನು ನಾವು ಕೈಗೊಳ್ಳಬೇಕಾಗುತ್ತದೆ ಅಂತ ರಾಜ್ಯ ಸರ್ಕಾರಕ್ಕೆ ಈ ಮೂಲಕವಾಗಿ ನಾವು ಎಚ್ಚರಿಕೆ ಸಂದೇಶವನ್ನು ಕೊಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ನಮ್ಮ ಸಮಾಜದ ಬಾಂಧವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಿಂದ ಮುಂದುವರಿಯುತ್ತದೆ ಅಂತ ಈ ಮೂಲಕವಾಗಿ ತಮ್ಮ ಸುದ್ದಿವಾಹಿನಿಗಳ ಮೂಲಕವಾಗಿ ನಾನಿವತ್ತು ತಮಗೆ ಸಾಧನಪಡಿಸ್ತೇನೆ